ಇತ್ತೀಚೆಗೆ ನಡೆದಂಥ ಒಂದು ಘಟನೆ ಗುರುಗಳೇ, ಕ್ಯಾಬ್ನಲ್ಲಿ ನಾನು ನನ್ನ ತಾಯಿ ಮಕ್ಕಳೆಲ್ಲ ಒಂದು ಕಡೆ ಎಲ್ಲೋ ಹೋಗ್ತಾ ಇದ್ವಿ.
ಹ್ಞೂ ಹ್ಞೂ
ಆ ಚಾಲಕರು ಯಾರಿದ್ರು, ನಾವು ಬುಕ್ ಮಾಡ್ಕೊಂಡು ಹೋಗಿದ್ದು, ಚಾಲಕರು ಯಾರಿದ್ರು ಜೋರಾಗಿ ಇದ್ದಕ್ಕಿದ್ದ ಹಾಗೆ ಮಂತ್ರ ಪಠನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಗಾಡಿ ಓಡಿಸ್ತಾ ಇದ್ದಾರೆ, ಅವ್ರಿಗೆ ಇನ್ಯಾವುದ್ರ ಮೇಲೂ ಗಮನ ಇಲ್ಲ.
ಓಹೋ.
ಜೋರಾಗಿ ಅಂದರೆ ಒಂದು ಸಾತ್ವಿಕ ಭಾವ ಇರಲಿಲ್ಲ ಅದರಲ್ಲಿ, ಜೋರ್ ಜೋರಾಗಿ ಹೇಳ್ಕೊಂಡು ಆಮೇಲೆ ಅವರು ಬೇರೆಯವರ ಜೊತೆಗೆ ವರ್ತಿಸ್ತಿದ್ದಿದ್ದ ರೀತಿ, ಈಗ ಯಾರೋ ಒಬ್ಬರು ಸಿಗ್ನಲಲ್ಲಿ ನಿಂತಾಗ ಕ್ರಾಸ್ ಮಾಡಬೇಕು ಅಂತ ಬಂದರೆ ಬೇಕಂತ ದಿಢೀರಂತ ಮುಂದಕ್ಕೆ ಹೋಗಿ ನಿಲ್ಲಿಸ್ತಾ ಇದ್ದಾರೆ, ಯಾರಿಗೂ ಅಲ್ಲಿ ಹೋಗ್ಲಿಕ್ಕೂ ಬಿಡ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ರೀತಿ ದೇವರ ಒಂದು ನಾಮಸ್ಮರಣೆ ಕ್ರೋಧ ಪ್ಲಸ್ ಕ್ರೋಧ.
ಓ ಓಹೋ
ಆಗ ನಾನು ಅನ್ಕೊಂಡೆ, ಇದು ಯಾವ ರೀತಿಯ ವಿಚಿತ್ರ ವರ್ತನೆ, ನನಗೆ ಹೇಳ್ಬೇಕು ಅನ್ಸಿದ್ರು ಕೂಡ it's none of my business ಅಂತ ಸುಮ್ಮನಾದೆ. ಅವ್ರಿಗೆ ಹೇಗೆ ವರ್ತಿಸ್ತಾರೆ, ಒಂಚೂರು ಇಲ್ಲಿ ಹಿಂದೆಗಡೆ ಏನು ವಿಂಡೋ ಕ್ಲೋಸ್ ಮಾಡಬಹುದಾ ಅಂದರೆ ಸಿಟ್ಟು ಮಾಡಿ ಹಿಂಗೆ ತಿರುಗ್ಬಿಟ್ಟು ಹಿಂಗೆ ಮಾಡಿದ್ದು, ಜೋರಾಗಿ ಮಂತ್ರಪಠನೆ ಮಾಡ್ತಾ ಮಾಡ್ತಾನೆ.
ಹ್ಞೂ ಹ್ಞೂ
ನಾನಾಗ ಅನ್ಕೊಂಡೆ, ಮಂತ್ರಗಳನ್ನು ಸರಿಯಾದ ರೀತಿ ಉಚ್ಚಾರಣೆ ಮಾಡದೆ ಅಥವಾ ಸರಿಯಾದ ಪದ್ಧತಿ ಪ್ರಕಾರವಾಗಿ ಮಾಡದೆ ಹೋದರೂ ಕೂಡ ಮಾನಸಿಕವಾಗಿ ನಾವು ಆ ಒಂದು ರೀತಿಯ ಅಸಮತೋಲನವನ್ನ ಕಾಣಬಹುದಾ ಅಂತ ಒಂದು ದೊಡ್ಡ ಪ್ರಶ್ನೆ ಬಂತು ನನ್ನಲ್ಲಿ.
ಹ್ಞೂ ಹ್ಞೂ
ನೀವೇನು ಹೇಳ್ತೀರಾ? ಏನೋ ನಾನು ಮಾಡ್ತಾ ಇದ್ದೀನಿ, ಇವಾಗೆಲ್ಲ ಎಲೆಕ್ಟ್ರಾನಿಕ್ ಇದೆಲ್ಲ ಬಂದಿದೆ, ಒಂದು ಚಿಕ್ಕ ವಾಚ್ ಕೈಗೆ ಹಾಕ್ಕೊಂಡು ಹೀಗೆ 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 ಮಾಡ್ತಿರ್ತಾರೆ ಮಂತ್ರವನ್ನು. ಇವಾಗ ನಾವು ಮುಂಚೆ ಎಲ್ಲ ಏನು ಮಾಲೆಯನ್ನು ಹಿಡಿದು ಮಂತ್ರ ಜಪ ಮಾಡುವಾಗ ಹಿಡಿತಿದ್ದಿದ್ದು ಮಾಲೆ ಮಾಯ ಆಗ್ತಾ ಇದೆ, ಎಲೆಕ್ಟ್ರಾನಿಕ್ ಡಿವೈಸ್ ಬರ್ತಿದೆ ಆ ಜಾಗಕ್ಕೂ, ಒಳ್ಳೇದೇ ಕೌಂಟ್ ಇಟ್ಕೊಳ್ಳೋಕ್ಕೆ ಮಾಡಬಹುದು. ಹಾಗಂತ ಹೇಗೆ ಮಾಡಬೇಕು, ಅದಕ್ಕೊಂದು ಪದ್ಧತಿ ಇರಬೇಕಲ್ವಾ ಗುರುಗಳೇ?
ಮೊದಲನೇದಾಗಿ ಇದರಲ್ಲಿ ಮೂರು ವಿಧಾನ ಹೇಳ್ತೀನಿ ನಾನು, ಮೂರು ವಿಚಾರಗಳನ್ನು ತಿಳ್ಕೋಬೇಕು.
ಹ್ಮ್
ನಾಮಸ್ಮರಣೆ ಅನ್ನುವಂಥದ್ದು ಒಂದು ಕ್ರಮ,
ಹ್ಮ್
ಎರಡನೇದು ತಾಂತ್ರಿಕವಾಗಿರತಕ್ಕಂಥ ಜಪದ ಅನುಷ್ಠಾನ ಮತ್ತೊಂದು ಕ್ರಮ, ಮತ್ತೊಂದು ವೇದೋಕ್ತವಾಗಿರತಕ್ಕಂಥ ಮಂತ್ರಾನುಷ್ಠಾನ ಒಂದು ಕ್ರಮ. ಈ ಮೂರು ಬೇರೆ ಬೇರೆ ಕ್ರಮಗಳು, ಒಂದೇ ಅಲ್ಲ. ಇದು ಬಹಳ ಮುಖ್ಯವಾಗಿ ನೆನ್ಪಿಟ್ಕೋಬೇಕು ಪ್ರತಿಯೊಬ್ಬರು ಕೂಡ. ವೇದೋಕ್ತ ಮಂತ್ರಾನುಷ್ಠಾನ ಮಾಡಲಿಕ್ಕೆ ಗುರುಮುಖದಿಂದ ಪಾಠವಾಗಿರಬೇಕು.
ಹ್ಮ್
ಅದನ್ನು ಮಿರಿಗೆ ಮತ್ತು ಸಂತೆ ಇತ್ಯಾದಿ ಅದಕ್ಕೆ ಹೆಸರಿದೆ. ಮಿರಿಗೆ ಅಂತಂದರೆ ನಿತ್ಯ ಗುರುಗಳಿಂದ ಪಾಠ ಮಾಡಿಸ್ಕೊಂಡ ನಂತರದಲ್ಲಿ ಅದನ್ನು ರಿಪೀಟ್ ರಿಪೀಟ್ ಪಾಠ ತಾನು ಅದನ್ನು ಅಧ್ಯಾಯ ಸ್ವಾಧ್ಯಾಯ ಮಾಡ್ತಕ್ಕಂಥದ್ದು.
ಹ್ಮ್
ಎರಡನೇದು ಸಂತೆ ಅಂದರೆ ಒಂದೇ ಮಂತ್ರವನ್ನು ಹತ್ತೆಂಟು ಬಾರಿ ದಿನಾಗಲೂ ಪಾರಾಯಣ ಥರದಲ್ಲಿ ಅದನ್ನು ಅಭ್ಯಾಸ ಮಾಡ್ತಕ್ಕಂಥದ್ದು. ಇದಾದ ನಂತರದಲ್ಲಿ ಅದು ಮನಸ್ಸಿನಲ್ಲಿ ಕೂರ್ತದೆ.
ಹ್ಮ್
ಇದು ವೇದ ಮಂತ್ರವನ್ನು ಅನುಷ್ಠಾನ ಮಾಡ್ತಕ್ಕಂಥ ಕ್ರಮ. ವೇದ ಮಂತ್ರಕ್ಕೆ ಪ್ರಸ್ತಾರ ಅಂತ ಇದೆ.
ಹ್ಮ್
ಪ್ರಸ್ತಾರ ಅಂದರೆ ಏನು ಅಂದರೆ ಆ ಮಂತ್ರವನ್ನು ಹೇಳುವಂತಹ ಕ್ರಮ.
ಎಲ್ಲಿ ಒತ್ತಿ ಹೇಳಬೇಕು, ಎಲ್ಲಿ ತೇಲಿಸಿ ಹೇಳಬೇಕು, ಎಲ್ಲಿ ಏರಿಳಿತವನ್ನು ಕೊಟ್ಟು ಹೇಳಬೇಕು, ಎಲ್ಲಿ ಜಾರಿಸಿ ಹೇಳಬೇಕು, ಹೀಗೆಲ್ಲ ಇದೆ.
ಹ್ಮ್
ಉದಾತ್ತ, ಅನುದಾತ್ತ, ಸ್ವರಿತ, ಪ್ರಚಯ ಅಂತ ಹೇಳ್ತಾರೆ. ಈ ನಾಲ್ಕು ಕ್ರಮ ಇದೆ. ಇದಕ್ಕೆ ಒಂದು ವೇಗ ಇದೆ. ಬೆಳಿಗ್ಗೆ ಹೇಗೆ ಹೇಳಬೇಕು, ಮಧ್ಯಾಹ್ನ ಹೇಗೆ ಹೇಳಬೇಕು, ಸಂಜೆ ಹೇಗೆ ಹೇಳಬೇಕು ಅನ್ನೋ ಕ್ರಮ ಇದೆ.
ಹ್ಮ್
ಮಧ್ಯರಾತ್ರಿಯಲ್ಲಿ ಮದ್ ಮಂತ್ರಾನುಷ್ಠಾನ ಮಾಡುವಾಗ ಹೇಗೆ ಹೇಳಬೇಕು ಅನ್ನೋ ಕ್ರಮ ಇದೆ.
ಹ್ಮ್
ಮಾನಸಿಕವಾಗಿರ್ತಕ್ಕಂಥ ಉಪಾಸನೆ ಕ್ರಮ ಇದೆ, ಅಂತರಂಗದ್ದು.
ಹ್ಮ್
ಬಹಿರಂಗದ ಉಪಾಸನೆ ಬೇರೆ ಕ್ರಮ ಇದೆ. ಇದೆಲ್ಲ ಎಲ್ರಿಗೂ ಗೊತ್ತಾಗೋದಿಲ್ಲ. ದೊಡ್ಡ ಸಮಸ್ಯೆ ಏನು ಗೊತ್ತಾ ಇವತ್ತು?
ಹ್ಮ್
ಸರ್ವತ್ರ ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಮಂತ್ರಗಳು ಸಿಗ್ತವೆ. ಅದು ಹೇಳೋ ಕ್ರಮ ಯಾವುದೋ ಒಂದು ಹೇಳಿರ್ತಾರೆ, ಅದು ಯಾವುದು ಸೂಕ್ಷ್ಮ ಒಂದು ಹೇಳಿರ್ತಾರ. ಇವತ್ತು ಉದಾಹರಣೆಗೆ ರುದ್ರ ನಮಕ ಅಂತೇಳಿ ನೀವು ಸುಮ್ಮನೆ ಟೈಪ್ ಮಾಡಿದ್ರೆ ಯೂಟ್ಯೂಬ್ನಲ್ಲಿ ಒಂದು ನೂರು ವೀಡಿಯೋ ಸಿಕ್ಕತ್ತೆ.
ಹ್ಮ್
ಅದರೆಲ್ಲ ಮಂತ್ರ ಪೂರ್ಣವಾಗಿರುತ್ತೆ. ಆ ಮಂತ್ರದ ಯಾವುದೇ ಉಪಾಸನಾ ಪದ್ಧತಿಯನ್ನಾಗಲಿ ಕ್ರಮವನ್ನಾಗಲಿ ಅವರಲ್ಲಿ ಹೇಳಿರೋದಿಲ್ಲ. ನಾವು ಹುಚ್ಚುಚ್ಚಾಗಿ ಅದನ್ನು ಕಲ್ತ್ಕೊಳ್ಳದೆ ಮಾಡ್ದಲೆ, ಅದನ್ನ ಅಭ್ಯಾಸ ಮಾಡದೆ ಏನೂ ಇಲ್ದಲೆ ಒಂದು ಇಪ್ಪತ್ತು ಸರಿ ಕೇಳ್ಬಿಟ್ರೆ ಅಭ್ಯಾಸ ಆಗ್ಬಿಡುತ್ತಲ್ವ?
ಹ್ಮ್
ಹೇಳ್ಕೊಂಡು ಹೇಳ್ತಾ ಹೋಗ್ಬಿಡೋದು, ಬರಲ್ಲ, ಅದು ಹೊಡೆಯುತ್ತೆ. ಯಾಕೆ ಹೊಡೆಯುತ್ತೆ ಅಂತಂದರೆ ಪ್ರತಿಯೊಂದು ಅಕ್ಷರ ಉತ್ಪತ್ತಿ ಆಗೋದಕ್ಕೆ ನಾಲ್ಕು ಸ್ಥಾನಗಳಿದೆ.
ಹೊಡೆಯುತ್ತೆ ಅಂದ್ರೆ ಏನಾಗತ್ತೆ?
ಹೊಡೆಯುತ್ತೆ ಅಂತಲೇ ಅರ್ಥ.
ಹ್ಮ್
ಯಾಕೆ ಅಂತ ಹೇಳ್ತೀನಿ ಕೇಳಿ ನೋಡಿ. ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಅವರ ಶರೀರದಲ್ಲಿ ಶಬ್ದ ಅಥವಾ ಸ್ವರ ಉತ್ಪತ್ತಿ ಆಗೋದು ಎಲ್ಲಿ
ನಾಭಿಯಿಂದ ಬರ್ಬೇಕು.
ಅಲ್ವಾ?
ಹ್ಮ್
ಅದಕ್ಕೆ ಪರ, ಪಶ್ಯಂತಿ, ಮಧ್ಯಮ, ವೈಖರಿ ಅಂತಕ್ಕಂಥ ನಾಲ್ಕು ಸ್ಥಾನಗಳಲ್ಲಿ ಅದರ ಉಚ್ಚಾರ ಇರ್ತದೆ. ಅನಾಹತನಾದ, ಆಹತನ, ಆಹತ, ಅನಾಹತ ಮತ್ತು ಮಧ್ಯಮ ವೈಖರಿ, ಇದು ನಾಲ್ಕು ಸ್ಥಾನಗಳು. ಅಲ್ಲಿಂದ ಅದು ಉತ್ಪತ್ತಿಯಾಗಿ ಬರುವಾಗ ಸಂಪೂರ್ಣ ಅದರ ಪ್ರಭಾವ ಅನ್ನುವಂಥದ್ದು ನಮ್ಮ ಮೆದುಳಿನ ಮೇಲೆ ಆಗತ್ತೆ, ಆಗಿಯೇ ಆಗತ್ತೆ.
ಹ್ಮ್
ಕೂತ್ಕೊಂಡು ಮಾಡಿದ್ರೆ ಗೊತ್ತಾಗತ್ತೆ. ನಾವು ಅದರ ಅನುಭವದಿಂದಲೇ ಹೇಳೋದು. ನಾವು ಹತ್ತಾರು ವರ್ಷ ಪಾಠಶಾಲೆಯಲ್ಲಿದ್ದು ಮಣ್ಣು ಹೊತ್ತು ಗುರುಗಳ ಹತ್ರ ಬೈಸ್ಕೊಂಡು ಹೊಡೆಸ್ಕೊಂಡು ಎಲ್ಲ ಕೆಲಸಗಳನ್ನು ಮಾಡಿ ಕಲ್ತಿರೋರು.
ಹ್ಮ್ ಹಾಗಿದ್ರೆ ಈಗ ಮಂತ್ರ ಜಪ ಮಾಡೋರ್ಗೆ ಏನು ಪದ್ಧತಿ?
ಸುಮ್ಮ ಸುಮ್ಮನೆ ಬರೋದಿಲ್ಲ. ಹ್ಞೂ ಏನು ಪದ್ಧತಿ ಅಂದರೆ, ಎಲ್ಲಕ್ಕಿಂತ ಮೊದಲನೇದಾಗಿ ಆಹಾರ ಪದ್ಧತಿಯನ್ನು ಸರಿ ಮಾಡ್ಕೋಬೇಕು.
ಹ್ಮ್
ಮೊದಲನೇದಾಗಿ ಸಾತ್ವಿಕವಾದಂಥ ಆಹಾರಗಳನ್ನು ತಿನ್ನೋದನ್ನು ಮೊದಲು ಅಭ್ಯಾಸ ಮಾಡ್ಕೋಬೇಕು.
ಹ್ಮ್
ಅಗತ್ಯವಲ್ಲದ, ಸರಿಯಾದ ಶೌ ಶುಚಿತ್ವ ಇಲ್ಲದ ಜಾಗದಲ್ಲಾಗಲಿ ಅಥವಾ ಶುಚಿತ್ವವಿಲ್ಲದ ಶರೀರವನ್ನು ಇಟ್ಕೊಂಡಿದ್ದಾಗಲಿ ಆ ಮಂತ್ರಗಳನ್ನು ಅನುಷ್ಠಾನ ಮಾಡಿಕೂಡುದು. ತಾಂತ್ರಿಕ ಮಂತ್ರ ಆಗಿರಲಿ, ವೇದ ಮಂತ್ರ ಆಗಿರಲಿ, ಎಲ್ಲ ಅಲ್ಲಿ ಅದನ್ನು ಅನುಷ್ಠಾನ ಮಾಡ್ತಕ್ಕಂಥದ್ದು ತಪ್ಪು. ಅದು ಪರಿಣಾಮ ಏನು ಅಂದ್ರೆ, ನಾ ಹೇಳಿದ್ದಲ್ಲ, ಹೊಡಿತದೆ. ಹೌದು, ಹೊಡಿತದೆ. ನೀವು ನೀವೇ ಯೋಚನೆ ಮಾಡಿ. ಎಲೆಕ್ಟ್ರಿಸಿಟಿ, ಕರೆಂಟಿನ ಜೊತೆ ನಾವು ಏನಾದರೂ ಕೆಲಸ ಮಾಡಬೇಕಿದ್ರೆ ಅಲ್ಲಿ ಎರಡು ವಿಧಾನವನ್ನು ನಾವು ಗಮನಿಸಬೇಕು. ಎಲೆಕ್ಟ್ರಿಸಿಟಿಗೆ ಕಂಡಕ್ಟರ್ ಮತ್ತು ಇನ್ಸುಲೇಟರ್ ಅಂತ ಎರಡಿದೆ.
ಹ್ಮ್
ಅಂದರೆ ಅದನ್ನು ತನ್ನ ಒಳಗೆ ಬಿಟ್ಕೊಳ್ತಕ್ಕಂಥದ್ದನ್ನು ಕಂಡಕ್ಟರ್ ಅಂತ ಹೇಳ್ತೇವೆ, ಅದೇ ಅದನ್ನು ತಡಿತಕ್ಕಂಥದ್ದನ್ನು ಇನ್ಸುಲೇಟರ್ ಅಂತ ಹೇಳ್ತೇವೆ ಅಲ್ವಾ?
ಹ್ಮ್
ಹಾಗೆ ನಾವು ಅದನ್ನು ಕಂಡಕ್ಟ್ ಮಾಡಬೇಕಿದ್ರೆ ಯೋಗ್ಯವಾದ ವ್ಯವಸ್ಥೆ ನಾವು ಇಟ್ಕೋಬೇಕು. ಇನ್ಸುಲೇಟ್ ಮಾಡೋ ಕೆಪಾಸಿಟಿ ನಮಗೆ ಗೊತ್ತಿರಬೇಕು.
ನಮ್ಮ ಶರೀರವನ್ನು ಆ ಮಂತ್ರದ ಆ ಒಂದು ಹಂತಕ್ಕೆ ನಮ್ಮನ್ನು ನಾವು ಟ್ಯೂನ್ ಇಟ್ಕೊಳ್ಳದೆ ಮಂತ್ರ ಪಠನ ಮಾಡೋಕ್ಕೆ ಹೋಗ್ಬಿಟ್ರೆ, ತಾಂತ್ರಿಕ ಇರ್ಬೋದು, ವೇದ ಮಂತ್ರ ಇರ್ಬೋದು, ಪ್ರಭಾವ ಮತ್ತು ಪರಿಣಾಮ ಬ್ರೈನ್ ಮೇಲೆ ಆಗಿಯೇ ಆಗ್ತದೆ.
ಮತ್ತೀಗ ಎಲ್ಲಂದರೆ ಅಲ್ಲಿ, ಹೇಗಂದರೆ ಹೇಗೆ, ಕುಳಿತಲ್ಲಿ, ಆಫೀಸಲ್ಲಿ ಓಡಾಡುವಾಗ ಎಲ್ಲ ಸಮಯದಲ್ಲೂ ಕೆಲವರು ಮನಸ್ಸೊಳಗೆ ಜಪ ಮಾಡ್ತಿರ್ತಾರೆ, ಕೆಲವರು ಜೋರು ಜೋರಾಗಿ ಹೇಳ್ಕೊಂಡು ಮಾಡ್ತಿರ್ತಾರೆ.
ಖಂಡಿತವಾಗಿ ಮಾಡಬಹುದು. ವೇದ ಮಂತ್ರವನ್ನು, ತಾಂತ್ರಿಕ ಮಂತ್ರವನ್ನು ಅನುಷ್ಠಾನ ಅಥವಾ ಆ ಥರ ಜಪ ಮಾಡುವುದು ತಪ್ಪು. ನಿಮಗೆ ಹಾಗೆ ಮಾಡಲೇಬೇಕು ಅಂತಿದ್ರೆ ನಾಮಸ್ಮರಣೆ ಮಾಡಬಹುದು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಹೇಳಿ, ಕೃಷ್ಣ ಕೃಷ್ಣ ಹೇಳಿ, ಶಿವ ಶಿವ ಹೇಳಿ, ಓಂ ನಮಃ ಶಿವಾಯ ಹೇಳಿ, ಅಥವಾ ಬೇರೆ ಯಾವುದೇ ಭಗವಂತನ ನಾಮಸ್ಮರಣೆ ಮಾಡೋದಕ್ಕೆ ಯಾವುದೇ ಸಮಯ, ಸಂದರ್ಭ, ಶುಚಿತ್ವ, ಮೈಲಿಗೆ, ಮಡಿ ಅಥವಾ ಸೂತಕ ಇತ್ಯಾದಿ ಯಾವುದೂ ಸಂಬಂಧ ಇಲ್ಲ ಭಗವಂತನ ನಾಮಸ್ಮರಣೆಗೆ. ಅದು ಎಲ್ಲೂ ಮಾಡ್ಬೋದು.
ಹಿಂದೊಮ್ಮೆ ನೀವು ಹೇಳಿದ ನೆನಪಿದೆ, ಬರೆದ್ರೆ ಬಹಳ ಫಲ,
ಹ್ಞೂ ಹ್ಞೂ
ಬಾಯಲ್ಲಿ ಹೇಳ್ಕೊಂಡ್ರೆ ಇನ್ನೂ ಉತ್ತಮ ಫಲ, ಆದರೆ ಹೇಳಿಕೊಳ್ಳದೆ ನಾವು ಜಪ ಮಾಡಿದ್ರೆ ಅದು ಅತ್ಯುತ್ತಮ ಫಲ ಅಂತ.
ಹ್ಞೂ ಅಂತರಂಗ ಅನುಷ್ಠಾನ ಯಾಕೆ ಅಂತಂದರೆ ಒಳಗೆ ಅದು ಪರಿವರ್ತನೆ ಆಗ್ತಾ ಹೋಗ್ತಾ ಇರ್ತದೆ.
ಹ್ಮ್.
ತನ್ನ ಕೆಲಸವನ್ನು ಅದು ಶರೀರದ ಒಳಗೆ, ಮನಸ್ಸಿನ ಒಳಗೆ ಮಾಡ್ತದೆ.